ಭೀಮನ ಅಮಾವಾಸ್ಯ. ಸೊ ಇವತ್ತು ಸರ್ಪ್ರೈಸ್ ಆಗಿ ಮನುಗೆ ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡು, ಇಂಥ ಒಳ್ಳೆ ಹೆಂಡತಿ ಯಾರ್ಕಂಡು ಸಿಗ್ತಾರ? ಆಯ್ತು, ಪೂಜೆ ಮಾಡಿದ್ದು ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು.
ದೀಪ ಹಚ್ಚೋದಷ್ಟೇ ಗೈಸ್.
ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ಥರ ಹುಡುಗಿ.
ಹಲೋ, ನಮಸ್ಕಾರ, welcome welcome back to my YouTube channel Anu Creations. Welcome. So guys, ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ಸೊ ಇವತ್ತು ಬಂದು ಭೀಮನ ಅಮಾವಾಸ್ಯ. ಸೊ ಇವತ್ತು ಸರ್ಪ್ರೈಸ್ ಆಗಿ ಮನುಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪಾದ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಅವನಿಗೆ ಏನೂ ಹೇಳಿರಲಿಲ್ಲ. ಸೊ ಇವಾಗ ಆಫೀಸಿಂದ ಬೇಗ ಬಾ ಅಂತ ಹೇಳಿದ್ದೀನಿ. ನಾನೆಲ್ಲ ರೆಡಿ ಆಗಿದ್ದೀನಿ. ಸ್ವಲ್ಪ ತಲೆ ತ್ಯಾವ ಇದೆ, ಇನ್ನೂ ಸ್ವಲ್ಪ ಹಾರಬೇಕು. ಸೊ ನಾನು ಸ್ಯಾರಿ, ಅಮ್ಮ ಸ್ಯಾರಿ ಹಾಕ್ಕೊಂಡಿದ್ದೀನಿ ಗೈಸ್ ಇವತ್ತು. ಆ್ಯಕ್ಚುಲಿ ನಾನು 5 ಇಯರ್ಸ್ <laughs> ಮದುವೆ ಆದಾಗಿನಿಂದ ನಾನು ಪೂಜೆ ಅಂತೆಲ್ಲ ಏನೂ ಮಾಡಿರಲಿಲ್ಲ, because ಏನೋ ಮಾಡಿರಲಿಲ್ಲ. ಈ ಸತಿ ಮಾಡೋಣ ಅಂತೇಳಿ ನನಗೆ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ, ಮಾಡೋಣ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ, ಫುಲ್ ಸ್ಯಾರಿ ತೋರಿಸ್ತೀನಿ ರೀ, ಒಂದು ನಿಮಿಷ. ಸೊ ಮೆಸ್ ಆಗಿಬಿಟ್ಟಿದೆ ಈಚೆ ಎಲ್ಲ, I mean. So ನೋಡಿ ಗೈಸ್, ಇದು ಫುಲ್ ಸ್ಯಾರಿ ಸಖತ್ತಾಗಿದೆ ಅಲ್ವಾ? ಸೊ ನೋಡಿ ಗೈಸ್, ಇದು ಫುಲ್ ಸ್ಯಾರಿ. ಸೊ ಸಖತ್ತಾಗಿದೆ ಅಲ್ವಾ? ಈ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ. ತುಂಬ ದಿವಸದಿಂದ ಹಾಕೋಬೇಕು ಹಾಕೋಬೇಕು ಅಂದ್ಕೊಂಡಿದ್ದೆ. So I could not wear. ಒಂದು ನಿಮಿಷ. So could not wear. So ಇವಾಗ ಹಾಕ್ಕೊಂಡಿದ್ದೀನಿ. How I'm looking? So ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಹೇರ್ ಸ್ವಲ್ಪ ವೆಟ್ ಆಗಿದೆ, ಹಂಗೆ ಸ್ವಲ್ಪ ಹಾರಾಕ್ಬಿಡ್ಲೋಣ. ಸೊ ಬೇಕಾದ್ರೆ ಜೊತೆ ಸೆಟ್ ಏನಾದರೂ ಆ್ಯಡ್ ಮಾಡ್ಬೋದು. ಸೊ ನಂಗೆ ಬೇಡ, ನಂಗೆ ಹಿಂಗೆ ಸಿಂಪಲಾಗಿ ಹಂಗೆ ಇರಲಿ. ಒಂದು ನಾರ್ಮಲ್ ಬ್ಯಾಂಗಲ್ ಹಾಕಿದ್ದೀನಿ ನಂದು. ಸೊ ಇನ್ನೊಂದು ವಾಚ್ ಏನಾದರೂ ಹಾಕೋಣ. Watch, watch, watch. So ಈ ವಾಚ್ ಹಾಕ್ತೀನಿ. It's my papa gift, guys. So ಇವಾಗ ಈ ವಾಚ್ ಹಾಕಿದ್ದೀನಿ, silver watch. So normal bangle. Okay, ಇವಾಗ ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಸೊ ತೋರಿಸ್ತೀನಿ ನಿಮ್ಗೆ, ಬನ್ನಿ. ಏನೂ ಇಲ್ಲ, normal moisturiser, lipstick. So hairs ಇನ್ನೂ ಸ್ವಲ್ಪ ವೇಟ್ ಇದೆ. ಸೊ ಅಷ್ಟಾಗಿ ನಾವು ದೇವ್ರ ಪೂಜೆ ಮುಗಿಸ್ಕೊಳ್ಳೋಣ. Manu ಬರ್ತಾರೆ ಇದ್ದಾರೆ, ಇನ್ನೇನು ಬರ್ತಾರೆ. ಸೊ ಆಲ್ಮೋಸ್ಟ್ ಬಿಟ್ಟಿದ್ದಾರೆ ಇವಾಗ, ಬಂದು ರೀಚ್ ಆಗ್ತಾರೆ ಒಂದು 5 ಮಿನಿಟ್ಸಲ್ಲಿ. ಅಷ್ಟೊತ್ತಿಗೆ ನಾವು ದೇವ್ರ ಪೂಜೆ ಮುಗಿಸ್ಕೊಬಿಡೋಣ. ಸೊ ಬನ್ನಿ. ಹಾಗೆ ಇವತ್ತಿನ ಬ್ಲಾಗಿಗೆ ನಿಮ್ಮೆಲ್ಲರಿಗೂ welcome. ಬೆಳಗ್ಗೆ ನಮ್ಮ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಇವಾಗ ಸುಮ್ಮನೆ ನಾನು ಅಂದರೆ ಹೂವೆಲ್ಲ ಹಾಕಿದ್ದಾರೆ. ಸೊ ಇವಾಗ ದೇವ್ರ ಪೂಜೆಗೆ ಅಂದರೆ ದೀಪ ಹಚ್ಬೇಕಷ್ಟೆ. ಸೊ ಕೂದಲೆಲ್ಲ ಬಿಟ್ಕೊಂಡು ಪೂಜೆ ಮಾಡಬಾರ್ದು, ಮಮ್ಮಿ ಬೈತಾರೆ ಆಮೇಲೆ. ಕ್ಲಿಪ್ ಹಾಕ್ಬಿಡ್ತೀನಿ. ದೀಪ ಹಚ್ಚೋದಷ್ಟೇ ಗೈಸ್.
ಸೊ ಇವಾಗ ದೇವ್ರ ಪೂಜೆ ಎಲ್ಲ ಮುಗೀತು, ತಟ್ಟೆ ಜೋಡಿಸ್ಕೋಬೇಕು ಮನುಗೆ ಪಾದ ಪೂಜೆ ಮಾಡೋಕ್ಕೆ. ಇವಾಗ ಇಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಈ ಸೋಫಾ ಮೇಲೆ. ಸೊ ಇವಾಗ ಈ ಪ್ಲೇಟಿಗೆ ಸ್ವಲ್ಪ ಡೆಕೋರೇಟ್ ಮಾಡಬೇಕಲ್ವಾ? ಸೊ ಫಸ್ಟೇ ಸ್ವಲ್ಪ ವಾಟ್ರ್ ಹಾಕ್ಬಿಡ್ತೀನಿ ನಾನು. ಸ್ವಲ್ಪ ಫಸ್ಟೇ ವಾಟ್ರ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಡೆಕೋರೇಟ್ ಮಾಡೋಕೆನಾ? ಸೊ ಗೈಸ್, ಇವಾಗ ಎಲ್ಲ ಆಲ್ಮೋಸ್ಟ್ ಸೆಟ್ ಆಗಿದೆ. ಸೊ ಇವಾಗ ಮನುನ್ ಹೋಗಿ ಪೂಜೆಗೆ ಕರ್ಕೊಬರೋಣ. ಸೊ ಕಡೆ ಕೆಳಗಡೆ ಕೆಳಗಡೆ ಇದ್ದಾರೆ, ಬಂದಿದ್ದಾರೆ, ಹೋಗಿ ಕರ್ಕೊಬರೋಣ. ಆಯ್ತಮ್ಮ, ಬಂದೆ. Mummy is calling. Okay, ಬನ್ನಿ ಹೋಗೋಣ. Manu ಬೈಲಿ. ಆ್ಯಕ್ಚುಲಿ ಅವನು ಗೊತ್ತಿಲ್ಲ. ಹ್ಯಾಪಿ ಭೀಮನ ಅಮಾವಾಸ್ಯೆ. ಚಿನ್ನಮ್ಮ, ಹ್ಯಾಪಿ ಭೀಮನ ಅಮಾವಾಸ್ಯೆ. I love you, Chinnamma. ಪಪ್ಪ ಪೂಜೆ ಮಾಡ್ತೀವ? ಏನ್ Manu?
ಬಿಸಿಲು ತೊಳಿಬೇಕಲ್ಲ.
ಕಮ್ ಫ್ರೆಂಡ್. ಬಾಬಾ ನೋಡು, ಇಂಥ ಒಳ್ಳೆ ಹೆಂಡತಿ ಯಾರ್ಕೊಂಡು ಸಿಗ್ತಾರಾ?
ನೋಡು ಬನ್ನಿ.
ಚಿನ್ನಮ್ಮ, ನೋಡಮ್ಮ ಪಪ್ಪಕ. ಚಿನ್ನಮ್ಮ, ನಿಂಕುನು ನಿಂಕುನು.
ಏಯ್.
ನೀನು ಸೂಪರ್ ಚಿನ್ನಮ್ಮ.
ಥಂಡಿ.
ಏನಿಲ್ಲ. ಕಚೇರಿ.
ಏ, ನೋಡು.
ಹಿಂಗೆ ಹಿಂಗೆ ಇಕ್ತೀನಿ Manu.
ಹೋಗ್ತೀನಿ.
ಶೂ ಅಲ್ಲ, ಹೋಯ್ತೈತೆ, ಏನೂ ಆಗಲ್ಲ, ಏನೂ ಆಗಲ್ಲ.
ವಿಡಿಯೋ ನೋಡ್ತಾರಂತ ಬನ್ನಿ.
ಹಾಂ,
ಹಾಕ್ತಿರ್ತಾವೆ.
ವಿಡಿಯೋ ಟುಗೆದರ್.
ಅಮ್ಮ.
ಏ, ಅವೆಲ್ಲ ಯಾರಿಗಲ್ಲ.
ಹೇಳು ಕರೆಕ್ಟಾಗಿ.
ನಂಗೆ.
ನನಗೂ ಗೊತ್ತಿಲ್ಲ, ಮಮ್ಮಿ ಹೇಳ್ತು. ಸುಮ್ಮನೆ ಹೆಂಗೆ ಫ್ರೆಂಡ್ ಇಕ್ತೀನಿ ದೇವ್ರಕ ದೇವ್ರಕ ನಿಂಗಲ್ಲ.
ಅಯ್ಯೋ, ಬಿದ್ದೋಯ್ತಮ್ಮ ಓದು.
ಡೆಕೋರೇಷನ್ ಮಾಡೋಣ.
ಅದು ಬೇಡ, ಅದು ಬೇಡ, ಅದು.
ಅಯ್ಯೋ, ಮ್ಯಾಚ್ ಬಾಕ್ಸ್ ಇದ್ಮೇರ.
ಏನು ಮಾಡ್ತಾ ಇರೋದು?
ಏನೇನು ಯಾವ ಥರ ಮಾಡಬೇಕು ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಗೈಸ್. ಆಲ್ಮೋಸ್ಟು ಗೊತ್ತಿದ್ದಂಗೆ ಮಾಡಿದ್ದೀನಿ. Because ಅದರಲ್ಲಿ ಏನಾದರೂ ಸ್ವಲ್ಪ ಹಂಗೆ ಹಿಂಗೆ ಸ್ವಲ್ಪ ಮಿಸ್ಟೇಕ್ ಇದೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಸಾಕು, ಇವಾಗ ಜಿಮ್ಗೆ ಹೋಗ್ಬೇಕು ನಾನು.
ಪರವಾಗಿಲ್ಲ.
ಏನ್ ಹಿಂಗೆ ಇಷ್ಟುದ್ದ?
ಆ್ಯಕ್ಚುಲಿ ಫುಲ್ ಎಡ್ಡೆ ಹಾಕೊಂಡು.
ಆಯ್ತು. ಸ್ವಲ್ಪ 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 ಚಿಕ್ಕದಾಗಿ ಚಿಕ್ಕದಾಗಿ. Okay okay.
ಎರಡು ಸೇರಿಸಿ. ನೀನು ಮಾಡ್ತೀಯ ಅನ್ನೋದಕ್ಕೆ ಯಾಕೆ?
ನೀಟಾಗಿ ಜೋಡಿಸು.
ದೇವ್ರು ಒಳ್ಳೇದು ಮಾಡಲಿ. 100 ವರ್ಷ ಚೆನ್ನಾಗಿ ಬಾಳುವ. ಕಷ್ಟ ಸುಖ ಜೊತೆ ಇರು.
ಬಾಯಿ ಕಿನಿಕೊಂಡು ಹಿಡ್ಕೊ, ಆಟ ಆಡ್ತಾಳವಳು. ಆಯ್ತು, ಪೂಜೆ ಮಾಡಿದ್ದು ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು. ಓನಾ, ಖುಷಿ ಆಗ್ದಿರ ಇರೋದು? ಅಯ್ಯೋ, ಏನಕಪ್ಪ ಅದು ದುಃಖ ಪಡ್ಲಾ?
ಆಯ್ತಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಮನೋನ ಜೊತೆ ಮಾತಾಡ್ಸು ಮಾತಾಡ್ಸು ಅಂತ. ಅದಕ್ಕೆ ವಿಡಿಯೋ ಮಾಡಿದೆ. ಮಾತಾಡು ಇವಾಗ, ನಂಗೆ ಗೊತ್ತಿಲ್ಲ.
ಹೇಳು.
ಏನೋ ಕೇಳೋಣ ಅನ್ಕೊಂಡೆ, ಹೆಂಗೈತೆ ಲೈಫ್ ಪಾಪ ಅಂದ್ರೆ?
ಚೆನ್ನಾಗೈತೆ.
ಅದು ಚೆನ್ನಾಗೈತೆ ಅಂತ ಗೊತ್ತು, ಹೆಂಗೈತೆ ಅಂತದ.
ಜಸ್ಟ್ ಫೀಲ್ ಮಾಡ್ಬೇಕಷ್ಟೇ ಲೈಫ್ನ.
ಹಂಗೆ.
ಹೆಂಗಾದ್ರೂ ಇರಲಿ.
ಚಿನ್ನಮ್ಮ, ನಿಮಗೆ ಹೆಂಗಿದೆ ಲೈಫು?
ಅಷ್ಟೇ.
ಹೇಳು, ನಿಮ್ಗೆ ಅದೆಲ್ಲ ಬಾಯಿಗೆ ಇಕ್ಕಬರ್ಚಿ. ನಿಮ್ಗೆ ಹೆಂಗಿದೆ ಲೈಫು? ಹಾ, ನೀವು ನಮ್ಮ ಲೈಫ್ ಬಂದ್ಮೇಲೆ ನಿಮ್ಗೆ ಹೆಂಗಿದೆ ಲೈಫು? <laughs> ಬಾಯಕ್ಕೆ ಹೋಗೋದು ಎಲ್ಲ ಬಾಯಕ್. ಚೀ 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 ಚೀ. ಸೊ ಒಂದು ಕ್ವೆಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬೇಕಾಯ್ತಾ? ಇಷ್ಟು ಒಳ್ಳೆ ಹೆಂಡತಿ ಸಿಕ್ಕಿರೋದಕ್ಕೆ ಏನ್ ಅನ್ಸುತ್ತೆ? ಹೇಳ್ಬಿಡು Manu. ಹೇಳು, ಹೇಳ್ಬೇಕು.
ಇಷ್ಟೊಂದು ಒಳ್ಳೆ ಹೆಂಡತಿ ಸಿಕ್ಕಿರೋದಕ್ಕೆ ಹೆಂಗಂತ ಫೀಲು?
ಇಷ್ಟೊಂದು ಚೆನ್ನಾಗಿರೋ ಒಳ್ಳೆ ಹೆಂಡತಿ ಸಿಕ್ಕಿರೋದಕ್ಕೆ ಇಷ್ಟೊಂದು ಚೆನ್ನಾಗಿರೋ ಪಾಪು ಸಿಕ್ಕಿರೋದು.
ಒಳ್ಳೆ ಹೆಂಡತಿ ನನಗೆ ಫಸ್ಟ್ ಆಫ್ ಆಲ್ ಹೇಳಿದ್ದು ಆಯ್ತಾ?
ಹಾಂ,
ಇಷ್ಟೊಂದು ಒಳ್ಳೆ ಹುಡುಗಿ ನನಗೆ, ನಿಮ್ಗೆ ಗೊತ್ತಿದಾಗ ಎಷ್ಟು ಒಳ್ಳೆ ಹುಡುಗಿ, ಎಷ್ಟು ಡೀಸೆಂಟ್ ಹುಡುಗಿ ನಾನು ಅಂತ.
ತುಂಬ ಡೀಸೆಂಟು.
ಹೌದು, ಎಷ್ಟು ಗೋಳಕ್ಕಂತೆ ನಿನ್ನ.
ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ಥರ ಹುಡುಗಿ.
ಅದೆಲ್ಲ ಸುಳ್ಳು ಆ್ಯಕ್ಚುಲಿ, ಜಾಸ್ತಿ ಮಾತಾಡ್ತೀನಿ ಅದು ನಂಗೆ ಗೊತ್ತು.
ಹಾಂ,
ಬಟ್ ಹೇಳಾಯ್ತು. ಎಷ್ಟು ಹೆಂಗೈತೆ ಫೀಲು?
ಇದು ಮೈಕ ಇದು ಯೋಚನೆ ಮಾಡ್ತಾ ಇದ್ದೀನಿ, ಹೆಂಗೆ ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ಗೊತ್ತಾಗಲ್ಲ. ಲೈಫ್ ಹೆಂಗಿದೆ ಅಂದರೆ ನೋಡೋ ಥರ ಖೀರ್ ಥರ ಇದೆ. ಡ್ರೈ ಫ್ರೂಟ್ಸು, ಸ್ವೀಟು, ಹಾಲು ಎಲ್ಲ ಎಲ್ಲ ಮಿಕ್ಸ್ಡು, ಸುಖ ದುಃಖ ಎಲ್ಲ. ಹ್ಯಾಪಿಯಾಗಿದ್ದೀವಿ, ಮುಂದೆನೂ ಹ್ಯಾಪಿಯಾಗಿರ್ತೀವಿ.
ಹ್ಯಾಪಿಯಾಗಿದ್ದೀರಿ ಅಂತ ಗೊತ್ತು ನಂಗೆ ಆಯ್ತಾ? ಇಷ್ಟೊಂದು ಒಳ್ಳೆ ಹೆಂಡತಿ ಸಿಕ್ಕಿರೋದಕ್ಕೆ ಹೆಂಗೈತೆ ಫೀಲ್ ಅಂತ ಕೇಳ್ತಾ ಇರೋದು.
ಅದನ್ನೇ ಹೇಳ್ತಾ ಇರೋದು, ಇಷ್ಟೊಂದು ಒಳ್ಳೆ ಹೆಂಡತಿ ಸಿಕ್ಕಿರೋದಕ್ಕೇ ಲೈಫು ಎಲ್ಲದರಲ್ಲೂ ಬ್ಯಾಲೆನ್ಸ್ಡಾಗಿ ಹೋಗ್ತೈತೆ, ಆಯಿತಾ?
ಏನು? ಹಾಂ, ಓಕೆ ಓಕೆ.
ಹ್ಞೂ, ಏನಾದರೂ ಕಷ್ಟನೇ ಕೆಲವೊಂದು ಟೈಮ್ ಕಷ್ಟ ಇದ್ರೂ ಅಥವಾ ಕೆಲವೊಂದು ಟೈಮ್ ತೆಗೆದ್ರೂ ಎದ್ರೂ ಎರಡರಲ್ಲೂ ಒಂದೇ ಥರ ಇದ್ದೀವಿ, ಮುಂದೆನೂ ಹಂಗೆ ಇರ್ತೀವಿ.
ಹ್ಞೂ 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 ಯಾ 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 Okay.
ಹ್ಞೂ.
So no no no, ಸುಮ್ಮನೆ ಹಂಗೆ ಮಾತಾಡ್ಸೋಣ ಅಂತ ಏನೋ ಒಂದು ಕ್ವೆಶನ್ ಕೇಳಿದೆ ಸುಮ್ಮನೆ.
So anything else? Thank you so much. Podcast ನಿಮ್ಮ ಚಾನಲ್ಗೆ ನಾವು ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಅನು ಅವರೇ.
Thank you.
ನಿಮ್ಮ ಚಾನಲ್ ಪಾಡ್ಕ್ಯಾಸ್ಟ್ ಕರೀ ಯಾರು ಯಾರ ಬಗ್ಗೆ ಡೀಟೇಲ್ಸ್ ಕೊಡಬೇಕು ಅದೆಲ್ಲ ನೀವು ನಮ್ಗೆ ಹೇಳಿದ್ರೆ ಫಸ್ಟ್ ಪ್ರಿಪೇರ್ ಆಗಿ ಬರ್ತೀವಿ.
ಇದೇ ಥರ ಆವಾಗ ಅವಾಗ ಬರ್ತಾ ಇರಿ. ಅದು ಫಸ್ಟೇ ಪ್ರಿಪೇರ್ ಆಗಬಾರ್ದು, ಆವಾಗ ಅವಾಗ ಹಂಗಂಗೆ ಅಪ್ಡೇಟ್ಸ್ ಬರಬೇಕು.
ಹಿಂಗೆ ಬಂದು
ಸೊ ಇವಾಗ ಆ್ಯಕ್ಚುಲಿ ಪಾಯಸ ಆಗಿದೆ. ಸೊ ಮನುಗೋಸ್ಕರ ಪಾಯಸ ರೆಡಿ ಆಗಿದೆ. ಸ್ಪೂನ್ ಸ್ವಲ್ಪ ಜಾಸ್ತಿ ದೊಡ್ಡದಾಗ್ಬಿಟ್ಟಿದೆ, ಸೊ ತಿನ್ಕೊಳ್ಳಿ. ಸೊ ಗೈಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ
ಗುಡ್.
ನೋಡಿ. ಸೊ ಗೈಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಟೈಮ್ ಆಯಿತು ಜಿಮ್ಗೆ ಹೋಗೋಕ್ಕೆ. ಸೊ ನಾವು ಹೊರಡಬೇಕು. ಮನುನು ಕೆಲಸ ಆಯ್ತಾ? ಸೊ ಮನುನು ಹೊರಡ್ತಾರೆ. ಸೊ ಇದೇ ಥರ ಇನ್ನೂ ಹೆಚ್ಚು ವಿಡಿಯೋಸ್ಗಾಗಿ ನಮ್ಮ ಪೇಜ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಾರೆ.
Thank you.
Thank you, thank you, bye bye Chinnamma, bye.